ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ ಹೂಟಗಳ್ಳಿ ಸರಸ್ವತಿ ಸಮುದಾಯ ಭವನದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ರಾಜ್ಯಾಧ್ಯಕ್ಷರಾದ ಬಿಬಿ ರಾಜಶೇಖರ್ ಅವರ ನೇತೃತ್ವದಲ್ಲಿ ಬುಧವಾರ ಏರ್ಪಡಿಸಿದ ಬಸವ ಜಯಂತಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿ ಸಹಪಂಕ್ತಿ ಭೋಜನ ಕಾರ್ಯಕ್ರಮದಲ್ಲಿ ಹೂಟಗಳ್ಳಿ ನಗರಸಭೆ ಪೌರಕಾರ್ಮಿಕರು ಹಾಗೂ ಇಲವಾಲ ಹೋಬಳಿಯ ಎಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಪೌರಕಾರ್ಮಿಕರಿಗೆ ಶಾಸಕ ಜಿಟಿ ದೇವೇಗೌಡರವರು ಬಟ್ಟೆ ವಿತರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಶಿವಬಸವ ಸ್ವಾಮೀಜಿ, ವೇದಿಕೆ ಸಂಸ್ಥಾಪಕ ಬಿಬಿ ರಾಜಶೇಖರ್, ಹಿರಿಯ ಪತ್ರಕರ್ತ ಅಂಶಿ ಪ್ರಸನ್ನಕುಮಾರ್, ಜಿಪಂ ಮಾಜಿ ಅಧ್ಯಕ್ಷ ಕೂರ್ಗಳ್ಳಿ ಮಹಾದೇವ್, ನಗರಸಭೆ ಆಯುಕ್ತ ಚಂದ್ರಶೇಖರ್, ಸೈನಿಕ ಅಕಾಡೆಮಿಯ ಶ್ರೀಧರ್, ಸೆಸ್ಕ್ ಎಇಇ ಕೆ ಲಕ್ಷ್ಮೀಶ್, ಬಿಜೆಪಿ ಮುಖಂಡರಾದ ಕವೀಶ್ ಗೌಡ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು Kannada ನಾಡಿನಲ್ಲಿ ಒಂದು ಸಂಘಟನೆ ಮಾಡಿ ಅವರೆಲ್ಲರೂ ಕೂಡ ಸೇರಿ ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜಯಂತ್ಯೋತ್ಸವ, ಬಸವ ಜಯಂತ್ಯೋತ್ಸವ ಕಾರ್ಯಕ್ರಮ ಎಲ್ಲವನ್ನ ಕೂಡ ಎಲ್ಲ ಪೌರಿಕ ಪೌರ ಕಾರ್ಮಿಕರು ಎಲ್ಲರನ್ನು ಸೇರಿಸಿ ಐದು ವರ್ಷಗಳಿಂದ ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಪೌರ ಕಾರ್ಮಿಕರಿಂದ ಅವ್ರು ಬಹಳ ಮುಖ್ಯ. ಸರ್ಕಾರನೂ ಕೂಡ ಅವ್ರನ್ನ ಕಾಯಂ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಒಂದು ದೊಡ್ಡ ಕಾರ್ಯಕ್ರಮ, ಪೌರ ಕಾರ್ಮಿಕರನ್ನ ಕಾಯಂ ಮಾಡಿ ಕಾಯಂ ಉದ್ಯೋಗವನ್ನು ಕೊಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಆಗ್ಬೇಕಂತ ಕೆಲಸವನ್ನ ಸರ್ಕಾರ ಮಾಡ್ತಿದ್ದಾರೆ. ಅವ್ರನ್ನ ಅಭಿನಂದಿಸ್ತೀನಿ ನಾನು. ಇವತ್ತು ಅವರೆಲ್ಲ ಪೌರ ಕಾರ್ಮಿಕರಿದ್ದರೆ ಸ್ವಚ್ಛತೆ, ಅವರಿಂದ ಆರೋಗ್ಯ, ನೈರ್ಮಲ್ಯ ಇವೆಲ್ಲವನ್ನು ಕೂಡ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅವ್ರ ಜೊತೆಗೆ ಎಲ್ಲರ ಜೊತೆಯಲ್ಲಿ ಸಹಪಂಕ್ತಿ ಭೋಜನವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ, ಗುರುಗಳನ್ನು ಕೂಡ ಕರೆದಿದ್ದಾರೆ, ಬೇರೆ ಮಠದ ಗುರುಗಳನ್ನ. ಈ ರೀತಿಯ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡುವ ಮೂಲಕ ಒಂದು ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು, ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಂಘದವರನ್ನು ಅಭಿನಂದಿಸಿದ್ದೇನೆ.
ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಬಸವ ಜಯಂತಿ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯ ಜಯಂತಿಯ ಪ್ರಯುಕ್ತ ಒಂದು ಮುನ್ನೂರ ನಲವತ್ತು ಪೌರ ಕಾರ್ಮಿಕರಿಗೆ ಉಚಿತ ಬಟ್ಟೆ ವಿತರಣೆ ಕಾರ್ಯಕ್ರಮ ಮತ್ತು ಒಂದು ಶೇಕಡ ಒಂದು ಸಾವಿರಕ್ಕೂ ಹೆಚ್ಚು ಜನರಿಗೆ ಹೋಳಿಗೆ ಊಟ ವ್ಯವಸ್ಥೆಯನ್ನು ಇವತ್ತು ಕಾರ್ಯಕ್ರಮದಲ್ಲಿ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದಂತಹ ಶ್ರೀಗಳ ಶ್ರೀ ಬಸವ ಸ್ವಾಮಿ ಬಸವ ಸ್ವಾಮೀಜಿರವರ ಶಿವಬಸವ ಸ್ವಾಮೀಜಿರವರ ಅಮೃತ ಕೈಗಳಿಂದ ಒಂದು ಆಶೀರ್ವಾದವನ್ನ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟನೆ ನಡೆಸಿದ್ದಾರೆ. ಈ ಕಾರ್ಯಕ್ರಮ ಒಂದು ಸಮಾನತೆ ದೃಷ್ಟಿಯಿಂದ ಒಂದು ಪೌರ ಕಾರ್ಮಿಕರಿಗೆ ಕಾರ್ಮಿಕರೆಲ್ಲ ಒಂದು ಪೌರ ಕಾರ್ಮಿಕರಂದ್ರೆ ಒಂದು ಕೀಳ ಕೀಳಾಗಿ ನೋಡುವಂತಹ ಈ ಸಮಾಜದಲ್ಲಿ ಅವರು ಸಹ ನಮ್ಮವರು, ನಾವು ಇಲ್ಲ ಅಂತಂದ್ರೆ ನಾವಿಲ್ಲ ಅನ್ನೋ ಒಂದು ಉದ್ದೇಶದಿಂದ ಸ್ವಚ್ಛತಾ ದೃಷ್ಟಿಯಿಂದ ಸ್ವಚ್ಛತಾ ಸೇನಾನಿಗಳು ಒಂದು ವಿಷ ವಿಚಾರವನ್ನ ಇಟ್ಕೊಂಡು ಅವರ ಅವರ ಜೊತೆ ಇವತ್ತು ಒಂದು ಸಹಪಂಕ್ತಿ ಭೋಜನ ಕಾರ್ಯಕ್ರಮವನ್ನ ಕನ್ನಡಾಂಬೆ ರಕ್ಷಣೆಗೆ ಒಂದು ವಿಶೇಷವಾಗಿ ಒಂದು ವಿಭಿನ್ನವಾಗಿ ಹಮ್ಮಿಕೊಂಡಿದೆ. ನಮ್ಮ ಶ್ರೀಗಳು ಬಂದಿರೋದು ಇವತ್ತು ಬಹಳ ಖುಷಿಯಾಗಿದೆ. ಅವರ ಒಂದು ಮಾರ್ಗದರ್ಶನ ಮತ್ತು ಆಶೀರ್ವಾದದಿಂದ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟಗಳಲ್ಲಾಗ್ಬೋದು, ಕಾರ್ಯಕ್ರಮಗಳ ಯಾವತ್ತೂ ಸಹ Kannada ನಾಡು ನುಡಿ ವಿಚಾರವಾಗಿ ಈ ತರ ವಿಶೇಷವಾದ ಒಂದು ಕಾರ್ಯಕ್ರಮಗಳಿಗೆ ಮುಂಚೂಣಿಯಲ್ಲಿ ಇರ್ತದೆ, ಅವರ ಆಶೀರ್ವಾದದಿಂದ ಮುಂದೆ ಇರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೆ. ರಾಜಶೇಖರ್, ಕನ್ನಡಾಂಬೆ ರಕ್ಷಣಾ ವೇದಿಕೆ ಅಧ್ಯಕ್ಷರು.
ಶ್ರೀ ಗುರುಬಸವಲಿಂಗಾಯ ನಮಃ. ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ನಾಡಪ್ರಭು ಕೆಂಪ್ ಇವತ್ತು mysuru ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ಹಾಗೂ ನಮ್ಮ ಬಸವ ಬಸವಣ್ಣನವರ ಒಂದು ಜಯಂತಿಯನ್ನು ಇವತ್ತು ಈ ಕಾರ್ಯಕ್ರಮವನ್ನು ಆಜ ಆಯೋಜನೆ ಮಾಡಲಾಗಿತ್ತು. ಆ ನಂತರ ಎಲ್ಲ ಇಡೀ mysuru ಜಿಲ್ಲೆಯ ಎಲ್ಲ ಸುತ್ತಮುತ್ತಲಿನ ಗ್ರಾಮ ಪಂಚಾಯತಿ ಎಲ್ಲ ಪೌರ ಕಾರ್ಮಿಕ ಕಾರ್ಮಿಕರಿಗೆ ಉಚಿತ ವಸ್ತ್ರಧಾರಣೆಯನ್ನು ಇವತ್ತು ರಾಜ್ಯಾಧ್ಯಕ್ಷರು ಮಾಡ್ಕೊಂಡು ಬಂದಿದ್ದಾರೆ. ನಿಜಕ್ಕೂ ತುಂಬಾ ಅರ್ಥಪೂರ್ಣವಾದ ಕಾರ್ಯಕ್ರಮ ಇವತ್ತು ನಡೆದಿದೆ ಅಂತ ನಾನಾದ್ರೂ ಭಾವಿಸ್ತೇನೆ. ಅದ್ರ ಜೊತೆಗೆ ಸಹಪಂಕ್ತಿ ಭೋಜನವನ್ನು ಸಹ ಇವತ್ತು ಇವತ್ತು ಆಯೋಜನೆ ಮಾಡಿರೋದು ತುಂಬಾ ವಿಶೇಷ. ಆ ನಿಟ್ಟಿನಲ್ಲಿ ಇದು ಎಲ್ಲರ ಸಂಕೇತ. ಇದು ಜಾತಿ ಭೇದ ಧರ್ಮ ಯಾವುದೇ ಸಹ ಭೇದವಿಲ್ಲದೆ ಎಲ್ಲರೂ ಸಹ ನಮ್ಮವರೇ, ಎಲ್ಲರೂ ನಮ್ಮೊಳಗೆ ಇದ್ದಾರೆ ಅಂತ ಅನ್ನೋ ಭಾವನೆ ಇಟ್ಕೊಂಡು ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಇವತ್ತು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಆ ಭಗವಂತ ಎಲ್ಲರಿಗೂ ಸಹ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕರುಣಿಸಲಿ. ಇನ್ನು ಮುಂದೆ ಉತ್ತಮ ಮಟ್ಟಕ್ಕೆ ಈ ಈ ರಕ್ಷಣಾ ವೇದಿಕೆ ಬೆಳೀಲಿ. ಇದಕ್ಕೆಲ್ಲವೂ ಸಹ ನಮ್ಮ ಸಹಕಾರ ಖಂಡಿತ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಮಿಸ್ತಾ ಇದ್ದೇನೆ.
ಕಾರ್ಯಕ್ರಮವನ್ನು ಐದು ವರ್ಷಗಳಿಂದ ನಿರಂತರವಾಗಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಯಾವಾಗಲೂ ಕೂಡ ಒಬ್ಬರು ಗುರುಗಳನ್ನ ಪ್ರತಿ ವರ್ಷವೂ ಕೂಡ ಒಬ್ಬೊಬ್ಬರು ಸ್ವಾಮೀಜಿಯವರು ಕೂಡ ಕರೆದು ಅವರ ಆಶೀರ್ವಚನವನ್ನು ಕೂಡ ಮಾಡಿಸ್ತಾರೆ. ಅವರ ಆಯ್ಕೆ ನಿಜವಾಗ್ಲೂ ಕೂಡ ಇವತ್ತೇನು ವಿಶ್ವ ಪರಿಸರ ದಿನಾಚರಣೆ ಆಗಿದೆ, ಆ ಪರಿಸರವನ್ನು ಕಾಪಾಡ್ತಕ್ಕಂಥವರೇ ನಮ್ಮ ಪೌರ ಕಾರ್ಮಿಕರು. ಆ ಸ್ವಚ್ಛತೆ ಮಾಡುವ ಮೂಲಕ, ನೈರ್ಮಲ್ಯ ಮಾಡುವ ಮೂಲಕ ಜನರಿಗೆ ಆರೋಗ್ಯವನ್ನು ಕಾಪಾಡ್ತಕ್ಕಂಥವರೇ ನಮ್ಮ ಪೌರ ಕಾರ್ಮಿಕರು. ಅವರಿಗೆ ಪ್ರೀತಿ ಪ್ರೀತಿಯನ್ನು ಕೊಟ್ಟಿದ್ದಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಅತ್ಯಂತ ಅಪಾರವಾದ ಕೊಡುಗೆಗಳನ್ನ ಬಡವರಿಗೆ, ಪ್ರತಿಯೊಬ್ಬರು ಕೂಡ ಸಮಾನತೆ, ಸಾಮಾಜಿಕ ನ್ಯಾಯ, ಅಭಿವೃದ್ಧಿಯ ಎಲ್ಲ ರೀತಿಯ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥವರ ಜಯಂತ್ಯೋತ್ಸವ. ಇನ್ನು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಸಮಾನತೆಯನ್ನು ಕೊಟ್ಟಂತ ಬಸವಣ್ಣನವರು, ಇವರೆಲ್ಲರ ಆಶಯಗಳನ್ನ ನಾವೆಲ್ಲರೂ ಕೂಡ ಕಾಯಕ ಮಾಡುವ ಮೂಲಕ, ಕಾಯಕವೇ ಕೈಲಾಸ ಎಂಬಂತೆ ನಾವೆಲ್ಲರೂ ಕೂಡ ದಿನನಿತ್ಯ ಕಾಯಕವನ್ನ ಮಾಡುವ ಮೂಲಕ ಏನು ಸೇವೆಯನ್ನ ಸಲ್ಲಿಸ್ತೇವೆ.
ತಮ್ಮ ಸೇವೆಯ ಬಗ್ಗೆ ನಮಗೆ ಎಷ್ಟು ಗೌರವ ಮತ್ತು ಅಭಿನಂದನೆ ಮತ್ತು ಕೃತಜ್ಞತೆಯನ್ನು ಸಲ್ಲಿಸಿದ್ರು ಅದು ಕಮ್ಮಿ ಆಗುತ್ತೆ. ಯಾಕಂದ್ರೆ ಅವ್ರು ಏನು ಕಳೆದ ಒಂದಷ್ಟು ವರ್ಷಗಳಿಂದ mysuru ಸ್ವಚ್ಛ ನಗರಿ, mysuru ಸಾಂಸ್ಕೃತಿಕ ನಗರಿ ಅನ್ನೋ ಒಂದು ಬಿರುದನ್ನ ಮೈಸೂರಿಗೆ ಇವತ್ತುವರೆಗೂ ಅದನ್ನ ಉಳಿಸ್ಕೊಂಡು ಬರುವಂತ ಒಂದು ಕೆಲಸದಲ್ಲಿ ನಿಮ್ಮೆಲ್ಲರ ಕೆಲಸ, ನಿಮ್ಮೆಲ್ಲರ ಶ್ರಮ ಇದೆಯಲ್ಲ, ತುಂಬಾ ಅಮೂಲ್ಯವಾದಂತ ಒಂದು ಸ್ಥಾನವನ್ನು ಹೊಂದಿರುತ್ತೆ. ಯಾಕಂದ್ರೆ ಸ್ವಚ್ಛ ನಗರಿ ಅಂತ ಮೈಸೂರಿಗೆ ಇಡೀ ದೇಶದಲ್ಲಿ ಒಂದು ಸ್ಥಾನವನ್ನ ಸಿಗಬೇಕು, ಸಿಗೋ ಮಾಡೋದಾದ್ರೆ ನಿಮ್ಮೆಲ್ಲರ ಶ್ರಮದ ಮೂಲಕನೇ ಆ ಸ್ವಚ್ಛ ನಗರಿಯ ಒಂದು ಬಿರುದು ಬಂದಿರೋದಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ವಿಶ್ವ ಪರಿಸರ ದಿನಾಚರಣೆ ಹಾಗೂ ಬಸವ ಜಯಂತಿ ಪ್ರಯುಕ್ತ ಒಂದು ಉಪಯುಕ್ತ ಕಾರ್ಯವನ್ನು ಮಾಡಿದ್ದಾರೆ. ಸಹಜವಾಗಿ ಏನಾಗುತ್ತೆ, ಸಮಾಜದಲ್ಲಿ ನಾವು ಗುರುತಿಸಲಿಕ್ಕೆ ಕೆಲಸ ನಮ್ಮದೇ ಹಣ ಕೆಲಸ ಮಾಡುವಂಥ ಪೌರ ಕಾರ್ಮಿಕರು ನೀರಿನ ಅಂಗಡಿಗಳನ್ನ ಗುರುತಿಸಲಿಕ್ಕೆ ಕಾರ್ಯ ಸದಾ ಹೀಗೆ ಆಗ್ತಾ ಇರಬೇಕು. ನಾನು ನೋಡಿದ್ದೇನೆ mysuru ಜಿಲ್ಲೆಯಲ್ಲಿ ಬಹಳಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಆದರೆ ಸಾರ್ವಜನಿಕರು ಸಹಭಾಗಿತ್ವ ಮಾಡೋಕ್ಕಾಗಲ್ಲ. ನಮ್ಮವ್ರಿಗೆ ಕ್ಲೀನ್ ಮಾಡ್ಕೊಳ್ಳೋದು, ಯಾಕಂದರೆ ವೃದ್ಧಾಶ್ರಮ ಇದ್ದಂಗೆ ಜನಕ್ಕೆ ಎಷ್ಟು ಸದಾ ಅರಿವಿನ ಕೊರತೆನೋ ಅಥವಾ ಪೌರ ಕಾರ್ಮಿಕರು ನಮ್ಮಂಗೆ ಅವ್ರಿಗೂ ಸಹಜವಾಗಿ ಗೊತ್ತಿದೆ ಕಸವನ್ನು ಈ ರೀತಿ ನಿರ್ವಹಣೆ ಮಾಡಬಾರ್ದು ಅಂತ. ಮನೆ ಹತ್ರಕ್ಕೆ ಟ್ರ್ಯಾಕ್ಟರ್ ಕಸದ ಗಾಡಿ ಹೋಗ್ಬಿಡ್ತಾರೆ, ಅರ್ಧ ಗಂಟೆಗೆ ತೆಗೆದು ರೋಡಲ್ಲಿ ಹಾಕೊಂಡ್ಬಿಡ್ತಾರೆ. ನಮಗೆ ದಿನನಿತ್ಯ ಉತ್ಪಾದನೆ ಆಗ್ತಕ್ಕಂಥ ನಮ್ಮ ನಗರದಲ್ಲಿ ನಲವತ್ತು ಟನ್ ಕಸ. ಹೂಟಗಳ್ಳಿ ನಗರದಲ್ಲಿ ಉತ್ಪಾದನೆ ಆಗೋದು ನಲವತ್ತು ಟನ್ ಕಸ. ಸುಮ್ಮನೆ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ನಲವತ್ತು.
ಈ ಮಂಡ್ಯ ಈ ಭಾಗ ಏನಿದೆಯಲ್ಲ, ಯಾರು ಸಹ ಭತ್ತ ಬೆಳೆಯಕ್ಕಾಗ್ತಾನೆ ಇಲ್ಲ, ಕಬ್ಬು ಬೆಳೆಯಕ್ಕಾಗ್ತಾನೆ ಇರಲಿಲ್ಲ. ಎಲ್ಲ ಏನ್ ಮಾಡ್ಬೇಕಾಯ್ತು? ಉರುಳಿ ಬೆಳೆದು ಉರುಳಿಯಿಂದ ಮಾಡಬೇಕಾಗಿತ್ತು. ಇವತ್ತು ಪ್ರತಿಯೊಬ್ಬರು ಸಹ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಫೋಟೋಗಳನ್ನ ಇಟ್ಕೊಂಡು ಪೂಜೆ ಮಾಡುವಂತ ಕೆಲಸ ಪ್ರತಿಯೊಬ್ಬರು ಮಾಡಲೇಬೇಕು. ಯಾಕೆ ಅಂತಂದ್ರೆ ಅವರು ಎಷ್ಟೆಷ್ಟು ಶುಗರ್ ಫ್ಯಾಕ್ಟರಿಗಳು, ಕಬ್ಬು.
ಮಹತ್ತರವಾದ ಕಾರ್ಯಕ್ರಮವನ್ನು ಪೌರ ಕಾರ್ಮಿಕರ ವತಿಯಿಂದ ಬಟ್ಟೆ ವಿತರಣೆ ಹಾಗೂ ಸಹಪಂಕ್ತಿ ಭೋಜನವನ್ನು ಮಾಡಿದ್ದಾರೆ. ಇದರ ಮುಖ್ಯ ಉದ್ದೇಶ, ಸಮಾಜದಲ್ಲಿ ನಾವೆಲ್ಲರೂ ಒಂದೇ, ಯಾವುದೇ ಜಾತಿ ಮತ ಭೇದ ಇಲ್ಲ, ಮನುಷ್ಯ ಮನುಷ್ಯ ಒಂದೇ ಅಂತ ಒಂದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.